ಯಪ್ಪ, ಇದೇನ್ರಿ ಇದು ಅರಮನೆ ಇದಾಗ ಐತಿ?
ಏನಾಯ್ತು? ಏನಾಯ್ತು? ಅರಮನೆ ಇದು.
ಅಂದ್ರೆ ಇದು ನಿಮ್ಮ ಮಣಿ ಏನೇ? ನಿಮ್ಮ ಮಣಿ ಅದು ನಿಮ್ದು ಏನಿದೆ?
ಅರಮನೆ ನಮ್ ನಮ್ದೇ ಇದು, ಮಂತ್ರಿಗಳ ಮನೆ.
ಮಂತ್ರಿಗಳ ಮನಿ. ಯಪ್ಪೋರ, ಇದೇನ್ರಿ ನೆಲಕ್ಕೆಲ್ಲ ಪೊಲಿಟಿಕಲ್ ಹಾಕಿರಲ್ರಿ?
ಏನೋ ಪೊಯ್ಟಿಕಲ್ಲ, ಅಮೃತ ಶಿಲೆ.
ಪೊಲಿಟಿಕಲ್ ಪೊಲಿಟಿಕಲ್ ನಮ್ಮೂರು ನಮ್ಮ ಶಂಕರಣ್ಣ ಹೇಳೋದಂಗೆ ಪೊಲಿಟಿಕಲ್ ಅಂತ ಹೇಳಿದ್ರಿ.
ಹೌದಾ, ಪಾಟಿಕಲ್ಲು ಅಂತ ಮುಖ ಮುಖ ಕಾಣ್ತಾ ಉಂಟು ನೋಡಲ್ಲಿ.
ಹಾ ಹಾ ಪೊಲಿಟಿಕಲ್. ನಮ್ಮ ಮುಖ ಇಡೀ ದೇಹ ಕಾಣ್ತೈತ್ರಿ. ಯಪ್ಪೋರ, ಏನು ಮಣಿ ರೀ, ಮಣಿ ಮೇಲೆ ಮಣಿ, ಮಣಿ ಮೇಲೆ ಮಣಿ. ನೀವು ಮಂಕ್ರಿಯಪ್ಪೋರ, ಈ ಮಣಿ ಕಟ್ಟಬೇಕಾದ್ರೆ ಎಷ್ಟು ಜನರು ತೆಗ್ದಿರೋ ಏನೋ ನೀವು. ಹಂಗಲ್ರಿ, ಅಂದ್ರೆ ಮೇಲ್ ಹತ್ತಿ ಕಟ್ಬೇಕಾದ್ರೆ ಎಷ್ಟು ಜನ ಕೆಳಗ್ ಬಿದ್ದು ಹೋಗ್ಯಾರ ಏನು? ಹಂಗೇನಿಲ್ರಿ.
ಇಲ್ಲ ಇಲ್ಲ, ಇಂಥ ಮನೆ ಹಲವು ಕಟ್ಟಿಸಿದ್ದೇವೆ, ನಿನಗೂ ಕಟ್ಟಿಸಿಕೊಡ್ತೇನೆ ನಾನು ಖಂಡಿತ.
ಹಾ ಹೌದೇನ? ಆತ್ರಿ.
ಅದಿರ್ಲಿ, ಇದೇನು?
ಹಾ ಯಾವ್ದ ಇದ?
ಇದು ಇದು ಕುಡ್ಲಿ, ಅದು ಅಲ್ಲಿ ಸಂಸ್ಥಾನ, ಅದು
ಇದು ಕುಡ್ಲಿ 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 ಅಲ್ರಿ, ಕುಡ್ಲಿ ಕುಡ್ಲಿ ಅದಲ್ರಿ, ಕುಡ್ಲಿ.
ಕೊಡಲಿ.
ಕೊಡಲಿ ಬೇರೆ, ಕುಡ್ಲಿ ಬೇರೆ.
ಹಾ ಹೌದಾ, ನಿನ್ನ ಭಾಷೆಯಲ್ಲಿ ಕೊಡ್ಲಿ, ಕೊಡ್ಲಿ ಕೊಡ್ಲಿ.
ಕುಡ್ಲಿ. ಹ್ಮ್ ಇದೇನ
ಅದಿಲ್ಲಿ ಯಾಕೆ ಮದುಮಗನಿಗೆ ಇಡಲಿ?
ಅದಕ್ಕ ಬೇಡೇನ?
ಬೇಡ,
ನೀವು ಬೇಕೇನ?
ನನಗೆ ಯಾಕದು ಇಡಲಿ.
ಆಯ್ತು, ಎಲ್ಲ ಬೇಕೇನ? ಆಯ್ತು.
ಇದು
ಇದೆ ಇದು ಕಂಬಳಿ ರೀ.
ಕಂಬಳಿ ಯಾಕ ಈಗ?
ಏ ನಾವು ಕುರಿ ಮಂದಿ, ನಮ್ಗೆ ಕಂಬಳಿ ಬೇಕಾ ನಿಮ್ಗೆ?
ಈಗ ಇಲ್ಲಿ ಕುರಿ ಕಾಯು ಕೆಲಸ ಇಲ್ಲ.
ಅದಕ್ಕ ಹಾ ನಿಮಗೆ ಬೇಕೇನ?
ಛೇ, ಬೇರೆ ಬಟ್ಟೆ ಕೊಡ್ತೇನೆ, ತೆಗೆಯ ಕಂಬಳಿ.
ತೆಪ್ ತೆಪ್ಪಲ್ರಿ, ಚಳಿ ಚಳಿಗಾಲ ಬಂತಲ್ರಿ, ನೀವು ಬೇಕೇನ?
ಥೋ ನನಗೆ ಹೌದಾ, ಅದಕ್ಕ ವ್ಯವಸ್ಥೆ ತೆಗಿ ತೆಗಿ.
ಆತ್ರಿ, ಕೊಡೋನ್ರಿ. ಅದಕ್ಕೇನು ಆ
ಅಪ್ಪನ ಆಸ, ಅಪ್ಪನ ಆತ ವಾಸನೆ.
ವಾಸನೆ ಅಲ್ರಿ, ಇದು ಪರಿಮಳ.
ಹೌದು, ನಿನಗದೇ ಹೌದು.
ಹಾ ನೋಡ್ರಿ ಬೇಕಾದ್ರೆ.
ಇಡಲಿ.
ಆತು.
ಇದೇನು?
ಇದ ಇದೆ ಜಂತ್ರ ಕಡ್ಡಿ, ಜಂತ್ರ ಕಡ್ಡಿ.
ಜಂತ್ರಗಡ್ಡೆ.
ಹಾ ನಂಗೆ ಜ್ವರ ಬರ್ತೈತಿ ಅಂತ ಅಜ್ಜಿ ಭಟ್ರತ್ರ ಹೇಳಿ ಮಾಡ್ಸೇಳ ಜಂತ್ರ ಕಡ್ಡಿ.
ಹೌದಾ, ಇಲ್ಲಿ ಜ್ವರ ಬರ್ಲಿಕ್ಕಿಲ್ಲ ಈಗ, ಅದು ಬೇಡ, ಬಿಚ್ಚಿ ತೆಗೆ ತೆಗ.
ಹ್ಮ್ ಹಾ ತೆಗಿಬೇಕನ? ಅದು ಯಾಕ್ರಿ ಜ್ವರ ಬಂದ್ರೆ ನೀವೇ ಮತ್ತೆ ನಂಗೆ ಗೊತ್ತಿಲ್ರಿ.
ಏಯ್, ಅದೇನು ಕೊರಳಲ್ಲಿ?
ಇದೇನ ತೈತ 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 ಅದೇ ತೈತ.
ಹ ತೈತ ತೈತ ಹಾರು ತಾಯ್ತ, ಅದು ಇಲ್ಲಿ ಬೇಡ, ತೆಗೆ ತೆಗೆ.
ಹಾ ತೈ ತೆಗಿಬೇಕನ? ನಂಗೆ ದೃಷ್ಟಿ ಬೀಳ್ತಿದ್ ಕಟ್ಟಳ ಅಜ್ಜಿ,
ನಿನ್ನ ಈ ರೂಪ ನೋಡಿದ್ರೆ ದೃಷ್ಟಿ ಬೀಳ್ಲಿಕ್ಕೆ ಉಂಟೇನೋ?
ಅದಕ್ಕ ಬೇಡೇನ?
ಬೇಡ ಬೇಡ, ಇಡಲಿ,
ಆತ್ರಿ. ಇದೇ ಬೇಡೇನ್ರಿ?
ಇಲ್ಲ ಬೇಡ, ತೆಗೆ.
ಆತ್ರಿ.
ಏ ಇಡಲ್ಲಿ. ಇದು ತೆಗೆ ತೆಗೆ, ಇದ್ರ ತೆಗೆಯೋ.
ಏ ಹಾ ತೆಗಿಯೋಲ್ರಿ.
ಯಾಕೋ?
ಅದ ನಂಗೆ ನಾಚಿಕೆ ಆಕೈತ್ರಿ, ನಂಗೆ ನಾಚಿಕೆ ಆಕೈತ್ರಿ.
ತೆಗೆಯ ತೆಗೆಯ ತೆಗೆಯ.
ಇಲ್ರಿ, ನಾ ತೆಗಿಯಂಗಿಲ್ರಿ, ಇಲ್ರಿ ತೆಗಿಯಂಗಿಲ್ರಿ, ತೆಗಿಯಂಗಿಲ್ರಿ, ಇಲ್ರಿ ಇಲ್ರಿ ತೆಗಿಲ್ರಿ.
ತೆಗೆಯುವುದಿಲ್ವಾ? ತೆಗೆಯುವುದಿಲ್ವಾ?
ತೆಗಿತೀನ್ರಿ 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 ತೆಗಿತೀನ್ರಿ.
ಆ ಹೇಗೆ
ಎಂತ ಮನುಷ್ಯರ್ರಿ ನೀವ, ಅವ್ರ ರೀತಿ ಯಾಕೆ ಹೊಡಿತೀರ?
ಹೇಗೆ ಚರ್ಮ ಚರ್ಮ ಸುರಿದು ಬಿಡ್ತೇನೆ.
ನೀವು ಆ ಕಡೆ, ನೀವು ಆ ಕಡೆ ನೋಡ್ರಿ, ಮುಖ ತಿರ್ಸ್ಕೊರಿ ನೀವ.
ಅದೇನು ನಾನು ಆ ಕಡೆ ನೋಡ್ಬೇಕು?
ನಂಗೆ ನಾಚಿಕೆ ಯಾಕೈತ್ರಿ?
ಥೂ ನಿನ್ನ, ನನಗಿರುವುದೇ ಅಲ್ವೋ ನಿನಗಿರುವುದು?
ನೀವು ಆ ಕಡೆ ನೋಡ್ರಿ, ಯಾರಿಗೆ ಗೊತ್ತ್ರಿ? ಆ ಕಡೆ ನೋಡ್ರಿ.
ಏಯ್ ಹಾ
ಏನ್ರಿ ನೀವು ಇಲ್ಲೇ ನೋಡ್ತೀರಿ ಯಾಕ್ರಿ?
ಥೂ ನಿನ್ನ, ನೋಡುವಾಗುಂಟು, ನೋಡಿದೆ, ನೋಡುವಾಗುಂಟು.
ಏನ್ರಿ ನೀವು ಯಾಕ್ರಿ?
ಹಾ ನೋಡೋಣ.
ಏನ್ರಿ ಆ ಇದ ಏನ್ ಮಾಡ್ಬೇಕು?
ಇದು ಇದು ಬಿಚ್ಚಬೇಕು. ಹಾ
ಇದು ತೆಗಿಯಂಗಿಲ್ರಿ, ಇದನ್ ತೆಗಿಯಂಗಿಲ್ರಿ, ಒಳಗೇನಿಲ್ರಿ.
ಬೇರೆ ಏನಿರ್ಲಿಕ್ಕಿಲ್ಲ. ಅದೇನು? ಒಂದು ಕೆಲಸ ಮಾಡು, ಬೇರೆ ಬಟ್ಟೆ ಕೊಡ್ತೇನೆ, ಅದಿಲ್ಲಿ ಬಿಚ್ಚೂರು ಬೇಡ, ದರ್ಶನ ಬೇಡ, ಆಯ್ತಾ?
ಹಾ ಹಾ ಆದ್ರೆ
ಅಲ್ಲಿ ಉಡಬಹುದು. ಏದೋ ಅಜ್ಜೆ ಜಡಿಯಾ, ಅದು ಬೇಡ, ಬಿಚ್ಚೀಗ ತೆಗೆ ತೆಗೆ.
ಆಯ್ತು, ನಮ್ಮ ಅಜ್ಜಿ ಜಡಿ ಹೋಯ್ತಾಳ, ನಾನು ಜಡಿ ಹೋಯ್ತಾಳ. ಹಾ ತೆಗಿಬೇಕನ? ಇದು ಏನು ಇದು ಭಾಳ ತುಂಬ ಒತ್ತಬೇಕು ತೆಗಿಬೇಕಾರೆ.
ಹೌದಾ? ಒಳ್ಳೆ ಹಿಡ್ದಿದ್ದಾಳೆ.
ಒಳ್ಳೆ ಹಣ ಇದ್ದಾಳ.
ತಲೆಗೆ ನೀರು ಎಣ್ಣೆ ಇಲ್ಲದೆ ಎಷ್ಟು ದಿವಸ ಆಯ್ತೋ ಏನೋ, ಜಡ್ಡಿಗೆಟ್ಟಿ ಹಿಡಿದು ಹೋಗಿದೆ.
ಹಾಂ ಹಾಂ
ಸಂದರ್ಭಕ್ಕೆ ಬೇಕು ಅದು.
ಹ್ಞೂ ರೀ, ನಮ್ದೆಲ್ಲ ಸ್ವಂತದ್ದ.
ಅದಿರ್ಲಿ, ಇದಕ್ಕೆ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತೇನೆ ಬೇರೆ.
ಆತ್ರಿ,
ಈಗ ನಾನು ಹೇಳಿದ ಹಾಗೆ ನೀನು ಹೇಳಬೇಕು.
ನಾನೇನ ಆತ್ರಿ.
ಹಾ ಆಯ್ತಾ?
ಹ್ಞೂ ರೀ.
ಹೇಳು.
ಹಾಂ
ಪ್ರಭವ
ಏನ್ರಿ?
ಪ್ರಭವ.
ಹಾಂ ಆತ್ರಿ,
ಏಯ್, ನೀನು ಹೇಳಬೇಕಾ?
ನಾ ಹೇಳ್ಬೇಕನ?
ಪ್ರಭವ.
ಪ್ರಯತ್ನ ಮಾಡ್ತೀನಿ ರೀ.
ಹಾ ಪ್ರಭವ.
ತಡ್ರಿ ತಡ್ರಿ, ಬರ್ತೈತಿ ನೋಡ್ತೀನಿ ರೀ.
ಹಾ ಹಾ
ಬರಂಗಿಲ್ರಿ, ಮತ್ತೆ ಭಾಳ ಪ್ರಯತ್ನ ಮಾಡಬಾರ್ದ್ರಿ.
ಬರುವುದಿಲ್ವಾ? ಪ್ರಯತ್ನ ಮಾಡ ಮಾಡ.
ಇಲ್ರಿ, ಭಾಳ ಪ್ರಯತ್ನ ಮಾಡಿದ್ರೆ ಅಪಾಯ.
ಪ್ರಭವ.
ತಡೀರಿ. ಹೇಳ್ತಿಲ್ರಿ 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 ಹೊಡಿಬೇಡ್ರಿ, ಹೇಳ್ತಿಲ್ರಿ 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 ಹೊಡಿಬೇಡ್ರಿ, ಹೇಳ್ತಿಲ್ರಿ ಹೊಡಿಬೇಡ್ರಿ, ಹೇಳ್ತಿಲ್ರಿ.
ಏ ಯಾವುದು ಯಾವುದು? ಅದೇ ಕೆಲಸ ಮಾಡ್ಬೇಕು ಅವ್ರದ್ದೇ. ತಿನ್ನಿಸ್ಲಾ ತಿನ್ನಿಸ್ಲೇನಾ?
ಹೇಳ್ತೀನ್ರಿ ಹೇಳ್ತೀನ್ರಿ ಹೇಳ್ತೀನ್ರಿ, ಹೊಡಿಬೇಡ್ರಿ.
ಹಾ, ಹೇಳು ಹೇಳು. ಪ್ರಭವ
ಪ್ರ ಪ್ರ ಪ್ರಭಾವ
ಪ್ರಭವ ವಿಭವ.
ಈ ಭಾವ
ಈ ಭಾವಲ್ಲ, ಆ ಭಾವ.
ಅಲ್ರಿ, ಈ ಭಾವ ವಿಭವ
ವಿಭವ ವಿಭವ ಆನಂದ.
ಹೆಂಗ ಬತ್ತೈತ್ರಿ?
ಬರ್ಸ್ಬೇಕಾ?
ದನಕ್ಕೆ ಬಡ್ದಾಗ ಬಡಿತೈತ್ರಿ, ಆನಂದ ಹೆಂಗ ಬರ್ತೈತಿ?
ಹೇಳು. ಆನಂದ ಆನಂದ
ಆ ಆನಂದ ಬಂದ್ ಬಂತಲ್ರಿ, ಬಂತ್ ಬಂತು.
ಬಂತಲ್ವಾ? ಪ್ರಯತ್ನ ಪಡಬೇಕು.
ಆತ್ರಿ.
ನಂದನ
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ನಂದನ. ಯಾವ ಹೂನ್ರಿ?
ದನ ಪೂರ್ತಿ ನಿಮ್ದು, ನಮ್ದು ಕುರಿ ಅಲ್ರಿ.
ಥು,
ಅದ ಅಲ್ರಿ, ಅದು ನಿಮ್ ದನ, ನಿಮ್ದ ಹಾ ಅದು ನಿಮ್ದೇ ದನ.
ಏನ್ ದನಕಾಯಿ ಅವನು ನಾನು? ದನ ಅಲ್ಲ, ನಂದನ. ಏ ನಂದನ ಹೇಳು ನೀನು, ನೀನು ಹೇಳಬೇಕು.
ನಾ ಹೇಳ್ಬೇಕನ? ಹಾ, ನಮ್ಮತ್ತ ದನ ಇದ್ರೆ ಹೆಂಗೆ?
ಹಾ ಹಾ ಏಯ್ ಅದಲ್ಲ, ನಂದನ.
ಅದು ನಾನು ಹೇಳ್ಬೇಕ? ನಮ್ದೇ ದನ ನಂದನ.
ಆ
ಹಾ
ಶುಭಕೃತ ಶುಭಕೃತ.
ವ್ಯಾಪಾರ ಇದು ಯಾವ ಕಾರಣಕ್ಕೂ ಬರಂಗಿಲ್ಲ.
ಹ ಬರುವುದಿಲ್ವಾ? ಬರ್ಸ್ಲಾ?
ನಾ ಪ್ರಯತ್ನ ಮಾಡ್ತೀನಿ ನಡೀರಿ.
ಏ ಕ್ರೋ ಕ್ರೋ.
ಶುಭ ಶುಭಕ್ ಶುಭಕ್ ಶುಭಕ್.
ಏ ತಡೆ, ಅಷ್ಟೆಲ್ಲ ಅಷ್ಟೆಲ್ಲ ಕಷ್ಟಪಡಬೇಡ, ಸುಲಭ ಉಂಟು, ನಾನು ಹೇಳಿಕೊಡ್ತೇನೆ.
ಹಾ ಹೆಂಗ್ರಿ ಹೆಂಗ್ರಿ?
ನಿಮ್ಮ ಮನೆಯಲ್ಲಿ ನಾಯಿ ಉಂಟಾ?
ಹಾ, ನಾಯಿ ಐತಿ.
ನಾಯಿಯನ್ನು ಹೇಗೆ ಕರಿತೀಯ ನೀನು?
ನಾವೇನ ತಿಂಡಿ ಕೊಡ್ಬೇಕಾದ್ರೆ ನಾವು ನಾಯಿ ಕರೆಯೋದಿಲ್ಲನ?
ಹ ಹ ಹೇಗೆ?
ಹಿಂಗ್ರಿ ಕ್ರೋ.
ನಾನ್ ನಾಯಿಯ
ನೀವು ಮಾಡಂತ ಹೇಳಿದ್ರೆ ನೀವು ಹೊಡೆಯುದು ನೀವೇ ರೀ ಅಪ್ಪ.
ಹೇಗೆ ಕರೆಯುವುದು ಹೇಗೆ?
ಅದೇ ಕುರು ಶುಭಕೃ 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 ಶುಭಕೃತು ಶುಭಕೃತ ಶುಭಕೃತ
ಶುಭಕೃತ ಶುಭ ಶುಭಕೃತ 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 ಪಾರ್ಥಿವ ಕುಲ ತಿಲಕ.
ಪಾತ್ರೆಗಳ ಕುಲ ತಿಲಕ.
ಪಾತ್ರಿ ಪಾತ್ರಿ ಕುಲದಲ್ಲಿ ಹುಟ್ಟಿದವನ ನೀನು. ಪಾತ್ರೆ ಪಾರ್ಥಿವ ಕುಲ ತಿಲಕ.
ಪಾತ್ರೆ
ಏ ಪಾತ್ರೆ ಅಲ್ಲ, ಪಾರ್ಥಿವ ಕುಲ ತಿಲಕ.
ಪಾರ್ಥಿವ ಕುಲ ತಿಲಕ.
ತಿಲ್ಕಲ್ಲ, ಪಾರ್ಥಿವ ಕುಲ ತಿಲಕ.
ಹ್ಮ್ ಪಾರ್ಥಿವ ಕುಲ ತಿಲಕ.
ಸದ್ಯ ಇಷ್ಟು ಸಾಕು.
ಇನ್ನೊಮ್ಮೆ ಪೂರ್ತಿ ಹೇಳ್ರಿ.
ಹ ಪ್ರಭವ ವಿಭವ.
ಪ್ರಭವ ಇಭವ
ಈ ಭಾವ ಅಲ್ವೋ? ವಿಭವ ಆನಂದ ನಂದನ ಶುಭಕೃತ ಪಾರ್ಥಿವ ಕುಲ ತಿಲಕ.
ವಿಭವ ಆನಂದ ನಂದನ ಶುಭಕೃತು ಪಾರ್ಥಿವ ಕುಲ ತಿಲಕ.
ಅಯ್ಯೋ.
ಅಷ್ಟು ಸಲಿಗೆ ಆಗದೆ ಹೋಯ್ತೇನ?
ಹಂಗಲ್ರಿ, ನೀವು ಅಲ್ಲಿ ನೀವು ಹೇಳಿದ ನಾ ಮಾಡ್ದಾಗೆ ಮಾಡ್ಬೇಕು ಅಂದ್ರಲ್ಲ, ಅದಕ್ಕೆ ಹಂಗೆ ಮಾಡೀನ್ರಿ.
ಬೆನ್ನು ಚರ್ಮ ಸರಿ ನನಗೆ ಬಡೀತೀಯ ನೀನು? ಇಲ್ಲ ಇಲ್ಲ, ಅದು ಮಾಡುವುದಲ್ಲ ಅದು.
ಮಾಡ್ದಲ್ಲೇನ್ರಿ?
ನಾನು ನಿನಗೆ ಶಹಬಾಸ್ ನೀಡಿದ್ದೆ ಹೀಗೆ ಸರಿ ಬಂತಲ್ಲ ಅಂತ.
ಹಾ, ನಾ ಹಾ ಬಂತ್ರಿ ಬಂತ್ರಿ.
ಏ, ಉಳಿದದ್ದೆಲ್ಲ ಅಲ್ಲಿ ಹೇಳಿಕೊಡ್ತೇನೆ.
ಈಗೇನು ಮಾಡ್ಬೇಕು? ಹಾ.
ಇನ್ನೊಂದು, ಮಹಾರಾಜರಿದ್ದಲ್ಲಿ ಹೋದಾಗ ಅಲ್ಲಿ ಹೇಗೆ ವ್ಯವಹರಿಸಬೇಕು ಅದನ್ನು ಹೇಳಿಕೊಡ್ತೇನೆ.
ಏನ್ರಿ? ಹಾ. ಹಾ. ಹಾ.
ಮಹಾರಾಜರಲ್ಲಿ ಹೋಗುವುದು ಹೇಗೆ?
ಹೆಂಗ್ರಿ?
ಮಹಾರಾಜರು ಬರ್ತಾರೆ, ಬಹಳ ಮಾತಾಡ್ಲಿಕ್ಕಿಲ್ಲ.
ಆವಾಗ ಇಲ್ರಿ ಇಲ್ರಿ.
ಎಲ್ಲಿ ನೋಡು,
ಯಪ್ಪವ್ರ, ಇಷ್ಟೆಲ್ಲ ನೀವು ಒದ್ದಾಟ ಮಾಡೋದಕ್ಕಿಂತ ನೀವೇ ಹಂಗೆ ಹೋಗ್ಬಿಟ್ರೆ ಸಮಸ್ಯೆ ಇಲ್ಲ ಅಲ್ರಿ?
ಮದುವೆ ಯಾರಿಗೆ, ನಿನಗ ನನ್ಗ ಅಲ್ವಾ?
ಹಾ, ನಂಗ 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 ಹೆಂಗ್ ಹೆಂಗ ಹೋಗ್ಬೇಕನ?
ಹಾ, ಹೋಗು ಹೋಗು ನೋಡುವ. ನಡೆ ನಡೆ. ಹಾ, ಒಳ್ಳೆ ಬೆಚ್ಚಪ್ಪ.
ಹೆಂಗನ ಹೆಂಗೆ ಹೆಂಗೆ ಎಟ್ಟಲ್ಲನ?
ಎಷ್ಟು ಎಷ್ಟು ಸಾಕು, ಎಷ್ಟು ಮಾಡಿದ್ರೆ ಸಾಕು. ಉಳಿದದ್ದೆಲ್ಲ ಹೇಳಿಕೊಡ್ತೇನೆ, ಅದನ್ನು ಕಟ್ಟು.
ಹಾ, ತಗೊಬರೀತಲ್ಲ,
ಏ ಕಟ್ಟ.
ನಾನು ಹೇಳ್ಕೊಬೇಕು.
ಹಾ.
ಹಾ, ಆಯ್ತು ಆಯ್ತು.